ಕುಂಭಮೇಳಕ್ಕೆ ಹೋಗಿ ಅಲ್ಲಿ ನಡೆದ ಕಾಲ್ತುಳಿತದಲ್ಲಿ ನಾವು ಬದುಕಿ ಬಂದಿದ್ದೇವೆ ದೊಡ್ಡ ಪವಾಡ ಎಂದು ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತದ ಪ್ರತ್ಯಕ್ಷದರ್ಶಿ ಸರೋಜಿನಿ ನಡುವಿನಮನಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಪುಣ್ಯಸ್ನಾನ ಮಾಡಲು ನಾವು ತೆರಳಿದ್ವು. ಏಕಾಏಕಿ ತಳ್ಳಾಟ, ನೂಕಾಟ ಆರಂಭವಾಯಿತು. ನಮ್ಮ ಜೊತೆ ಬಂದವರು ಕಾಲ್ತುಳಿತದಲ್ಲಿ ಒಬ್ಬರ ಕೆಳಕ್ಕೆ ಒಬ್ಬರು ಸಿಲುಕಿ ಹಾಕಿಕೊಂಡ್ರು. ನಾವು ಬದುಕಿ ಬಂದಿದ್ದೇ ಪುಣ್ಯ ಎಂದ್ರು.
ಸ್ನಾನ ಮಾಡ್ಕೊಂಡು ಓಡ್ ಬರ್ತಾ ಇದ್ರು. ಆ ಘರ್ಷಣೆಯಲ್ಲಿ ತುಳಿದಾಟ ನಡೀತು. ಸಿಕ್ಕಾಪಟ್ಟಿ ದಕ್ಕ ಮಾಡೋದು, ಆ ಒಬ್ರನ್ನೊಬ್ರು ತುಳಿದು ನಡೆಯೋದು, ಯಾರು ಯಾರು ಹೆಲ್ಪ್ ಇಲ್ಲ. ನಾನು ಬದುಕಿದ್ರೆ ಸಾಕಪ್ಪ. ಎಲ್ಲ ಲಗೇಜ್ ಹೊತ್ಕೊಂಡ್ ಬರ್ತಿದ್ರು, ಸಣ್ಣ ಮಕ್ಕಳಿಗೆ ಹೊತ್ಕೊಂಡ್ ಬರ್ತಿದ್ರು, ಮುದುಕರನ್ನ ಹಿಡ್ಕೊಂಡ್ ಬರ್ತಿದ್ರು. ಆ ಸಂದರ್ಭದಲ್ಲಿ ಎಷ್ಟೋ ಜನ ಬಿದ್ರು, ತುಳಿದಾಡಿದ್ರು. ನಾವು ಅನ್ಕೊಂಡು ಸರ್, ಶ್ವಾಸ ಯಾವಾಗ ಕಟ್ಟಾಗಕ್ ಶುರುವಾಯ್ತು ನಮ್ಗೆ, ನಾವಿನ್ನ ಬದುಕಲ್ಲ, ನಾವು ಹೊರಗೆ ಹೋಗಕ್ ಸಾಧ್ಯನೇ ಇಲ್ಲ. ಈ ಕಡೆ ಹೋಗಕ್ಕಾಗಲ್ಲ, ಆ ಕಡೆ ಹೋಗಕ್ಕಾಗಲ್ಲ, ನಾಲ್ಕು ತರಫ್ ಏನು ಐಂಡ್ ಇಲ್ಲ ಸರ್. ಅಷ್ಟು ಸಾಗರ, ಜನಸಾಗರ. ನಾವು ಐಂಡ್ ಸಿಗಲ್ಲ ಇನ್ನು, ನಮ್ದು ಇಲ್ಲೇ ದಪ್ಪನ ಅಂತ ನಾವು ಅನ್ಕೊಂಡು ಬಿಟ್ಟು ಸರ್. ಅಲ್ಲೇ ನನ್ ಮುಂದೆನೆ ನನ್ನ ಫ್ರೆಂಡ್ಗಳು ಬಿದ್ದು ಬಿದ್ದು ಹೋಗಕತ್ರು ಸರ್. ನಾ ಏನ್ ಮಾಡಕ್ ಆಗ್ಲೇ ಇಲ್ಲ. ಒಂದ್ ಕ್ಷಣ ನಾ ಕುಂತ ನನ್ ತಲೆ ಮೇಲೆನೆ ಕುಂತು ಓಡ್ತಾರ ಅನ್ನೋ ಪೊಸಿಷನ್ ಅಲ್ಲಿ ಜನ ವರ್ತನೆ ಮಾಡ್ತಾ ಇದ್ರು ಸರ್.
ನಾವು 9 ಜನರ ತಂಡದೊಂದಿಗೆ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಲು ತೆರಳಿದ್ವು. ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ವು. 2 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಹೋಗಿದ್ವು. ಆದರೆ ಸಂಗಮ ಬರ್ತಾ ಇದ್ದಂತೆ ಏಕಾಏಕಿ ಕಾಲ್ತುಳಿತ ಆರಂಭವಾಯಿತು. ನಾವು ಬೇರೆ ಬೇರೆಯಾದ್ವು ಎಂದ್ರು. Vinod Kolkar, KNN Kannada news, Belagavi.